ಅನಿಲೊರಕ್ಕಿ ಬಾನಲಾರ್ತಿದೆ, ಏಳು ಗಂಟೆ ಪಾಸು ಮಾಡಿದೆ, ಬೆಳಗ್ಗೆ ಬಾಜಿ ಮಾಡಿದೆ, ಹನ್ನೊಂದುವರೆಗೆ ನಾಲ್ಕು ಒಡೆದಿದೆ.
ಹೆಣ್ಣು ನ್ಯಾಷನಲ್ ಟೂರ್ನಮೆಂಟ್ಗೆ ಆರು ವರ್ಷದ ಹಿಂದೆ ಬಿಟ್ಟಿದೆ ಹೆಣ್ಣು. ಸೀಲ್ಗೆ ತಿರ್ಗಾ ಇವತ್ತು ಬಿಡ್ತಾ ಇದ್ದೀವಿ.
ಆಕಾಶದಲ್ಲಿ ಆರು ಹಕ್ಕಿಗೆಲ್ಲ ಕಾಣ್ತಿದೆ, ನಾವು ವಿಡಿಯೋ ಮಾಡುವಾಗ ಮುಂದೆ ಬರ್ತಿದೆ, ನೋಡ್ತಾ ನೋಡ್ತಾ ಮುಂದೆ ಹಿಂದೆ ಎಲ್ಲ ಹೋಗ್ತಿದೆ.
ಸೀಲ್ ನೋಡ್ಕೊಳ್ಳಿ, ಕುಚ್ಬಾಲ.
ಪಲ್ಲ ಆದ್ಮೇಲೆ ಮನೆ ಮೇಲೆ ಬಂದು ಬಾಜಿ ಮಾಡ್ತಿದೆ. ಈ ಹಕ್ಕಿ ನೋಡಿರಿ, ಹಚ್ಚುಕ್ಕಿ ಮಾಡಿರಿ.
ಏಳು ಒಂದಕ್ಕೆ.
ಏನ ಓ ಈ ಎತ್ತ
ಅನಿಲೊರಕ್ಕಿ ಬಾನಲಾರ್ತಿದೆ, ಏಳು ಗಂಟೆ ಪಾಸು ಮಾಡಿದೆ, ಬೆಳಗ್ಗೆ ಬಾಜಿ ಮಾಡಿದೆ, ಹನ್ನೊಂದುವರೆಗೆ ನಾಲ್ಕು ಒಡೆದಿದೆ.
ವಾ
ಅಕ್ಕಿ ಮನೆ ಮೇಲೆ ಬಂದು ಆಡ್ತಿರೋ ವಿಡಿಯೋ.
ಆಕಾಶದಲ್ಲಿ ಆರು ಹಕ್ಕಿಗೆಲ್ಲ ಕಾಣ್ತಿದೆ, ನಾವು ವಿಡಿಯೋ ಮಾಡುವಾಗ ಮುಂದೆ ಬರ್ತಿದೆ, ನೋಡ್ತಾ ನೋಡ್ತಾ ಮುಂದೆ ಹಿಂದೆ ಎಲ್ಲ ಹೋಗ್ತಿದೆ.
ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಪಲ್ಲ ಆದ್ಮೇಲೆ ಮನೆ ಮೇಲೆ ಬಂದು ಬಾಜಿ ಮಾಡ್ತಿದೆ.
ಮನೆ ಮೇಲೆ
ಈ ಹಕ್ಕಿ ನೋಡಿರಿ, ಹಚ್ಚುಕ್ಕಿ ಮಾಡಿರಿ.
ಇನ್ನು ಬಾಜಿ ಮಾಡಿಲ್ಲ. ರೆಫ್ರಿ.
ಅಕ್ಕಿ ಮನೆ ಮೇಲೆ ಬಂದು ಆಡ್ತಿರೋ ವಿಡಿಯೋ.
ಹಿಂಗಡೆ ಹೋಗ್ತಾ ಇದೆ ನೋಡಿ.
ಹಾ, ಅವ್ರು ನೋಡ್ರೆ ಸಾಕು, ನಮ್ದೇನಿಲ್ಲ.
ನಿಮ್ಗೆ ಗೊತ್ತಿರ್ತವೆ, ನೀವು ಡೈಲಿ ನೋಡೋ.
ವಿಡಿಯೋ ಮಾಡ್ಕೊಬಂದು.
ಸರ್, ಸಾಯಂಕಾಲ ತನಕ ಆಡ್ತೇವೆ ಸರ್ ಅಕ್ಕಿ ಇವಾಗ.
ಹಾ, ಬಂದೈತೆ ಅಣ್ಣ. ಹಾ, ವಿಡಿಯೋ ಮಾಡೋದು. ಹಾ, ಬಂದೈತೆ, ಇಲ್ಲೇ ಅಕ್ಕಿ ಮನೆ ಮೇಲೆ ಆಡ್ತಾ ಇದ್ದೀನಿ.
ಬಾಲನೇ ಪೂರ್ತಿ ಬಿಚ್ಚೋಗ್ಬಿಟ್ಟಿದೆ ಸರ್.
ಹಾ.
ಹಾಂ, ಪೂರ್ತಿ ಬಾಲ ಬಿಚ್ಬಿಟ್ಟಿದೆ ಅಕ್ಕಿಗೆ.
ಹಾ. ಹ್ಮ್.
ಇದೇ ಆಡಿದ ಅಕ್ಕಿ ಬಾಜಿ ಮಾಡಿದಾಗ ಬಾಲ ಬಿಚ್ಕೊಂಡೈತೆ. ಸೀಲ್ ನೋಡಿ.